ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. 4th test ಪಂದ್ಯಕ್ಕೂ ಮುನ್ನ ಟೀಮ್ ಇಂಡಿಯಾಗೆ ಬಂತು ದೊಡ್ಡ ಗುಡ್ ನ್ಯೂಸ್. ಟೀಮ್ ಇಂಡಿಯಾಗೆ ಸ್ಟಾರ್ ಆಟಗಾರ ಈಗ ಕಮ್ ಬ್ಯಾಕ್ ಮಾಡಿದಾರಂತ ಮಾಹಿತಿ ಬರ್ತದೆ. ಆದರೆ ಟೀಮ್ ಇಂಡಿಯಾಗೆ ಕಮ್ ಬ್ಯಾಕ್ ಮಾಡಿರುವ ಆ ಒಂದು ಸ್ಟಾರ್ ಆಟಗಾರ ಯಾರು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ನಮ್ಮ ಟೀಮ್ ಇಂಡಿಯಾ ಥರ್ಡ್ ಟೆಸ್ಟ್ ಪಂದ್ಯವನ್ನ ಸೋಲು ಕಂಡಿತ್ತು. ಇದಾದ ಬಳಿಕ ನಾವು ಜುಲೈ 23ಗೆ ಮ್ಯಾಂಚೆಸ್ಟರ್ನಲ್ಲಿ 4th test ಪಂದ್ಯ ಕೂಡ ಇಲ್ಲಿ ಆರಂಭ ಆಗ್ತಿದೆ. ಈ ಒಂದು ಪಂದ್ಯ ಟೀಮ್ ಇಂಡಿಯಾ ಪಾಲಿಗೆ do or die ಪಂದ್ಯ ಆಗಿದೆ. ಅಂದ್ರೆ ಗೆಲ್ಲಲೇಬೇಕಾದ ಒತ್ತಡದಲ್ಲಿ ನಮ್ಮ ಟೀಮ್ ಇಂಡಿಯಾ ಇರೋದ್ರಿಂದ ಈ ಒಂದು ಸ್ಟಾರ್ ಆಟಗಾರ ಇದಕ್ಕ ಆಡ್ತಾರ ಇಲ್ಲವಂತ ಡೌಟ್ ಕೂಡ ಇದ್ದಿತ್ತು. ಅಂದ್ರೆ ಜಸ್ಪ್ರೀತ್ ಬುಮ್ರಾ ಅವರು ಈ ಒಂದು ಟೀಮ್ ಇಂಡಿಯಾ ಸ್ಕ್ವಾಡ್ ನಲ್ಲಿ ಮತ್ತೊಮ್ಮೆ 4th test ಪಂದ್ಯಕ್ಕೆ ಆಡ್ತಾರೆ ಅಂತ ಅಫಿಷಿಯಲ್ ಆಗಿ ಮಾಹಿತಿ ಬರ್ತದೆ. ಬಟ್ ಟೀಮ್ ಇಂಡಿಯಾಗೆ ಬುಮ್ರಾ ಆಡಿದ್ರೆ ಈ ಒಂದು ಟೆಸ್ಟ್ ಪಂದ್ಯ ನಾವು ಗೆಲ್ಬಹುದು. ಬಟ್ ಫಿಫ್ತ್ ಟೆಸ್ಟ್ ಪಂದ್ಯಕ್ಕೆ ಬುಮ್ರಾ ಇರ್ತಾರ ಇಲ್ಲವಂತ ಡೌಟ್. ಬಟ್ 4th test ಪಂದ್ಯಕ್ಕಂತೂ ಬುಮ್ರಾ likely play ಅಂತ ಇಲ್ಲಿ ಮಾಹಿತಿ ಬರ್ತದೆ. ನಿಮಗೆ ಹೇಗನ್ಸ್ತಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರು ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.